ಈ ರೀತಿಯಲ್ಲಿ ನಮ್ಮ ಮಾವಿನಕಾಯಿ ಸ್ವೀಟ್ ತಣ್ಣಗಾಗಿದೆ. ಇವಾಗ ಇದನ್ನು ಉಂಡೆ ಮಾಡ್ಕೊಳ್ಳೋಣ. ನಮಸ್ತೆ ಎಲ್ಲರಿಗೂ, ಎಲ್ಲರನ್ನು Sushi's Kitchen ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ರೆಸಿಪಿ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಇವತ್ತು ಮಾವಿನಕಾಯಿಯನ್ನು ಉಪಯೋಗಿಸಿ ಒಂದು ಅದ್ಭುತವಾದ ಅಡುಗೆಯನ್ನು ಮಾಡ್ಕೊಳ್ಳೋಣ. ಮಾವಿನಕಾಯಿ ಮೊರಬ ಥರನೇ ಮಾಡಿಕೊಳ್ಳುವಂಥ ಒಂದು ಖಾರ ಖಾರವಾದ ಸ್ವೀಟ್ ಆದ ಒಂದು ಅಡುಗೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಖಾರ ಹುಳಿ ಸ್ವೀಟ್ ಎಲ್ಲ ಮಿಕ್ಸ್ ಆಗಿ ಒಂದು ರೆಸಿಪಿ ಇದು. ತುಂಬ ಚೆನ್ನಾಗಿರುತ್ತೆ. ಸ್ವೀಟ್ ಉಪ್ಪಿನಕಾಯಿ ಥರನೇ, ಆದರೆ ಲಡ್ಡು ಥರ ಕಟ್ಟಿ ತುಂಬ ದಿವಸ ಇಡುವಂಥ ಈ ಅಡುಗೆ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದರೂ ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಏನು ಮಾಡಬೇಕು, ಹೆಚ್ಚು ಹೆಚ್ಚು ಶೇರ್ ಮಾಡಬೇಕು, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಬೇಕು. ಬನ್ನಿ, ತಡ ಯಾಕೆ ಅಲ್ವಾ, ಬೇಗ ಬೇಗ ಮಾಡ್ಕೊಳ್ಳೋಣ. ಮಾವಿನಕಾಯಿ ಅಂದರೆ ಯಾರಿಗಿಷ್ಟ ಇಲ್ಲ, ಬಾಯಲ್ಲಿ ನೀರು ಬರ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮಾವಿನಕಾಯಿಯಲ್ಲಿ ಹಲವಾರು ಅಡಿಗೆಗಳನ್ನು ಮಾಡಿ ನಾನು ಅಪ್ಲೋಡ್ ಮಾಡಿದ್ದೀನಿ, ನನ್ನ ಚಾನಲಲ್ಲಿ ಚೆಕ್ ಮಾಡ್ಬೋದು. ಕ್ಯಾಂಡಿ ರೆಸಿಪಿಯನ್ನು ಮಾಡಿದಾಗ ತುಂಬ ಜನರ ಒಳ್ಳೆ ಒಳ್ಳೆ ಕಮೆಂಟ್ ಮತ್ತು ಒಳ್ಳೆ ರೆಸ್ಪಾನ್ಸ್ ಇತ್ತು. ಹಾಗಾಗಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕೆ ಅಂತೇಳಿದರೆ ನೀವು ಟೈಮ್ ಮಾಡಿಕೊಂಡು ನಮ್ಮ ವಿಡಿಯೋನ ವಾಚ್ ಮಾಡ್ತೀರಾ. ಹಾಗಾಗಿ ನಿಮಗೆ ಯಾವುದಾದ್ರೂ ಅಡಿಗೆ ಬೇಕಿದ್ರೂ ಕೂಡ ನೀವು ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ನಾನು ಮುಂಬರುವ ವಿಡಿಯೋದಲ್ಲಿ ಅದನ್ನು ಮಾಡಿ ಅಪ್ಲೋಡ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ನೀಟಾಗಿ ಈ ಥರ ಸಿಪ್ಪೆ ತಗೊಳ್ಳೋಣ. ಇವಾಗ ಮಾವಿನಕಾಯಿ ಸೀಸನ್ ಅಲ್ವಾ, ಎಲ್ಲ ಅಡುಗೆಗಳನ್ನು ಮಾಡಿ ಇಟ್ಕೋಬೋದು. ಇದೆಲ್ಲ ತುಂಬ ದಿವಸ ಇರುವಂಥದ್ದು. ಉಪ್ಪಿನಕಾಯಿ ಟೈಪ್ ಆದರೂ ಮಾಡ್ಕೋಬೋದು, ಕ್ಯಾಂಡಿ ಆದರೂ ಮಾಡ್ಕೋಬೋದು. ಬಿಸಿಲಲ್ಲೆಲ್ಲ ಒಣಗಿಸಿ ಇಟ್ಕೊಂಡ್ರೆ ತುಂಬ ದಿವಸ ಇಟ್ಕೊಂಡು ತಿನ್ನುವಂಥದ್ದು, ತುಂಬ ರುಚಿಯಾಗಿರುತ್ತೆ ಕೂಡ. ಮಾವಿನಕಾಯಿ ಸೆಲೆಕ್ಟ್ ಮಾಡುವಾಗ ಒಳ್ಳೆ ಮಾವಿನಕಾಯಿಯನ್ನು ತಗೊಳ್ಳಿ. ಯಾಕೆಂತ ಹೇಳಿದ್ರೆ ತುಂಬ ಹುಳಿ ಇರೋದಾದರೆ ಸಕ್ಕರೆ ಜಾಸ್ತಿ ಬಳಸಬೇಕಾಗತ್ತೆ, ಅಷ್ಟೊಂದು ಚೆನ್ನಾಗಾಗಲ್ಲ. ಹಾಗಾಗಿ ಈ ರೀತಿಯಲ್ಲಿ ಎಲ್ಲ ಮಾವಿನಕಾಯಿನ ಹೆರಿದಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ತುರ್ಕೊಳ್ಳೋಣ. ಈ ರೀತಿಯ ದೊಡ್ಡ ಹಲ್ಲಲ್ಲೇ ತುರ್ಕೊಳ್ಬೇಕು.
ಈ ರೀತಿಯಲ್ಲಿ ತುರ್ಕೊಂಡ್ರೆ ಆಯಿತು. ಎಲ್ಲ ಮಾವಿನಕಾಯಿಯನ್ನು ಈ ಥರ ತುರಿದಿಟ್ಕೊಂಡಿದ್ದೀನಿ. ಇದನ್ನು ನೀರನ್ನೆಲ್ಲ ಸ್ವಲ್ಪ ಹಿಂಡ್ಕೊಳ್ಳೋಣ. ಜಾಸ್ತಿ ನೀರಿದ್ರೆ ಸಕ್ಕರೆ ಜಾಸ್ತಿ ಯೂಸ್ ಮಾಡಬೇಕಾಗತ್ತೆ, ಹಾಗಾಗಿ ನೀರನ್ನೆಲ್ಲ ಹಿಂಡಿ ತಗೊಂಡ್ರೆ ಆಯಿತು. ಆಮೇಲೆ ಒಂದೆರಡು ಸರಿ ವಾಶ್ ಮಾಡಿಕೊಂಡ್ರೆ ಇದರ ಹುಳಿಯೆಲ್ಲ ಹೊರಟೋಗುತ್ತೆ. ನಾನು ತಗೊಂಡಿರುವ ಮಾವಿನಕಾಯಿ ಸ್ವಲ್ಪ ಹುಳಿ ಇದೆ. ಎಲ್ಲವನ್ನು ಇದೇ ಥರ ಹಿಂಡ್ಕೊಳ್ಳೋಣ. ಈ ರೀತಿಯಲ್ಲಿ ಹಿಂಡಿ ನೀರು ತಗೊಂಡ್ರೆ ಆಯಿತು. ಕಲ್ಲು ಸಕ್ಕರೆ ಆದರೂ ಯೂಸ್ ಮಾಡ್ಬೋದು, ಬೆಲ್ಲ ಆದರೂ ಯೂಸ್ ಮಾಡ್ಬೋದು, ಸಕ್ಕರೆ ಆದರೂ ಯೂಸ್ ಮಾಡಿ ಮಾಡ್ಬೋದು. ಹಿಂಡಿ ತೆಗೆದಿಟ್ಕೊಂಡ ಮಾವಿನಕಾಯಿಗೆ ನೀರು ಹಾಕ್ಕೊಂಡು ವಾಶ್ ಮಾಡ್ಕೊಳ್ಳೋಣ. ಒಂದೆರಡು ಸರಿ ಈ ಥರ ವಾಶ್ ಮಾಡಿಕೊಂಡು ಸ್ವೀಟ್ ಮಾಡಿಕೊಂಡ್ರೆ ಆಯಿತು. ಈ ಥರ ವಾಶ್ ಮಾಡಿಕೊಂಡು ಅಡುಗೆಗೆ ಬಳಸಿದರೆ ಆಯಿತು. ಹುಳಿ ಅಂಶ ಅಷ್ಟು ಇರಲ್ಲ, ಹಾಗಾಗಿ ನೀರನ್ನು ಚೆನ್ನಾಗಿ ಹಿಂಡಿ ತಗೊಳ್ಳೋಣ. ಹಿಂಡಿ ಒಂದು ಸ್ಟ್ರೈನರಿಗೆ ಹಾಕೊಳ್ಳೋಣ. ನೀರೆಲ್ಲ ಚೆನ್ನಾಗಿ ಇಳ್ದ ಮೇಲೆ ರೆಸಿಪಿ ಮಾಡಿಕೊಂಡ್ರೆ ಆಯಿತು. ತುಂಬ ನೀರಿದ್ರೆ ಕೂಡ ಇದು ಗಟ್ಟಿಯಾಗೋದು ತುಂಬ ಲೇಟ್ ಆಗುತ್ತೆ, ಹಾಗಾಗಿ ನೀಟಾಗಿ ಹಿಂಡಿ ಈ ಥರ ಸೋರಿಸ್ಕೊಂಡ್ರೆ ಆಯಿತು. ಈ ರೀತಿ ಚೆನ್ನಾಗಿ ಹಿಂಡಿ ತಗೋಬೇಕು. ಸ್ವಲ್ಪ ಹೊತ್ತು ಈ ಥರ ನೀರಿಳಿಯೋಕ್ಕೆ ಬಿಡೋಣ. ತುರಿದ ಮಾವಿನಕಾಯಿನ ನೀರಲ್ಲೇ ಚೆನ್ನಾಗಿ ವಾಶ್ ಮಾಡಿಕೊಂಡು ನೀರು ಸೋದಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಬೌಲಿಗೆ ಹಾಕ್ಕೊಂಡು ಸಕ್ಕರೆ ಹಾಕಿ 2 ಅವರ್ ಬಿಡೋಣ. ಸಕ್ಕರೆ ಎಲ್ಲ ಈ ತುರಿದ ಮಾವಿನಕಾಯಿ ಅಬ್ಸರ್ವ್ ಮಾಡಬೇಕು. ಚೆಂದ ಮಿಕ್ಸ್ ಮಾಡಿ 2 ಅವರ್ ಇಟ್ಟರೆ ತುಂಬ ಚೆನ್ನಾಗಿ ಸಕ್ಕರೆ ಈ ಮಾವಿನಕಾಯಿ ತುರಿದಿರ್ತೀವಲ್ಲ ಅದನ್ನು ಅಬ್ಸರ್ವ್ ಮಾಡಿಕೊಳ್ಳುತ್ತೆ. ಆವಾಗ ನಮಗೆ ಅಡುಗೆ ಮಾಡಲು ಈಸಿ ಆಗುತ್ತೆ. ಇದಕ್ಕೆ ಮತ್ತೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಹಾಕೊಳ್ಳೋದಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಇಡೋಣ, ಸಕ್ಕರೆ ಕರಗುತ್ತೆ. ನಮ್ಮ ಸಕ್ಕರೆ ಎಲ್ಲ ತುರಿದಿಟ್ಕೊಂಡ ಮಾವಿನಕಾಯಿಗೆ ಅಬ್ಸರ್ವ್ ಆಗೋಷ್ಟರಲ್ಲಿ ಒಂದು ಫ್ರೈ ಪಾನನ್ನು ಬಿಸಿಗೆ ಇಟ್ಕೊಂಡಿದ್ದೀನಿ.
ಒಂದು 3 ಒಣಮೆಣಸಿನಕಾಯನ್ನು ಹಾಕ್ಕೊಂಡಿದ್ದೀನಿ. ಒಂದು 1/4 ಟೇಬಲ್ ಸ್ಪೂನಷ್ಟು ಧನಿಯಾ ಕಾಳು, ಸೋಂಪು ಕಾಳು ಒಂದು 1/4 ಟೇಬಲ್ ಸ್ಪೂನಷ್ಟು, ಒಂದು 10 ಪೆಪ್ಪರ್ ಕಾಳು, 2 ಏಲಕ್ಕಿಯನ್ನು ಸೇರಿಸ್ಕೊಂಡು ಚೆನ್ನಾಗಿ ಹುರ್ಕೊಳ್ಳೋಣ. ನೈಸಾಗಿ ಪುಡಿ ಮಾಡ್ಕೋಬೇಕು. ನಾವು ರೆಡಿ ಮಾಡಿ ಇಟ್ಟ ಮಾವಿನಕಾಯಿ ತುರಿ ನೋಡಿ, ಸಕ್ಕರೆ ಎಲ್ಲ ಅಬ್ಸರ್ವ್ ಮಾಡಿ ಚೆನ್ನಾಗಿ ಕರಗಿದೆ. ಇವಾಗ ಇದನ್ನು ಫ್ರೈ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. ಒಂದು ಫ್ರೈ ಪಾನನ್ನು ಬಿಸಿಗೆ ಇಟ್ಕೊಂಡಿದ್ದೀನಿ. ಈಗ ಹಾಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬೇಯಿಸ್ಕೊಳ್ಬೇಕು. ಸಕ್ಕರೆ ಪೂರ್ತಿಯಾಗಿ ಗಟ್ಟಿಯಾಗಿ ಇದೊಂದು ಜೆಲ್ಲಿ ಥರ ಬರುತ್ತೆ. ಆ ಹದದವರೆಗೂ ಚೆನ್ನಾಗಿ ನಿಧಾನ ಉರಿಯಲ್ಲಿ ಬೇಯಿಸ್ಕೊಳ್ತಾ ಬರಬೇಕು. ಸುಮಾರು ಟೈಮ್ ಹಿಡಿಯುತ್ತೆ ಇದು, ದಿಢೀರಂತ ಮಾಡ್ಕೊಳ್ಳೋಕ್ಕೆಲ್ಲ ಆಗಲ್ಲ ಇದು. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು ಪೌಡಿಯನ್ನು ಹಾಕೊಳ್ತಾ ಇದ್ದೀನಿ. ಚೆಂದ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಕಲರನ್ನು ಬಳಸ್ತಾ ಇದ್ದೀನಿ. ನಾವು ರೆಡಿ ಮಾಡಿ ಇಟ್ಕೊಂಡ ಮಸಾಲೆ ಪುಡಿಯನ್ನು ಸೇರಿಸ್ಕೊಳ್ಳೋಣ. ಎಲ್ಲವನ್ನು ಚಂದ ಮಿಕ್ಸ್ ಮಾಡ್ಕೊಳ್ಳೋಣ. ಖಾರ ಸಾಕಾಗಲಿಲ್ಲ ಅಂತ ಹೇಳಿದರೆ ಸ್ವಲ್ಪ ಮೆಣಸಿನ ಪೌಡ್ರನ್ನ ಹಾಕೋಬೋದು. ಚಂದ ಮಿಕ್ಸ್ ಮಾಡಿಕೊಂಡು ಇನ್ನೂ ಒಂದು 15ರಿಂದ 20 ನಿಮಿಷ ಇದನ್ನು ಫ್ರೈ ಮಾಡ್ಕೋಬೇಕು. ಇದು ಉಂಡೆ ಕಟ್ಟುವ ಹದಕ್ಕೆ ತಿರುಗುತ್ತೆ. ಆವಾಗ ನಾವು ಸ್ಟವ್ ಆಫ್ ಮಾಡಿಕೊಂಡ್ರೆ ಆಯಿತು. ಮಾವಿನಕಾಯಿ ತುರಿ ನಾವು ಹಾಕೊಳ್ಳುವಾಗ ಎಷ್ಟಿತ್ತು ನೋಡಿ, ಇವಾಗೆಲ್ಲ ನೀರೆಲ್ಲ ಬತ್ತಿ ಒಂದು ಕಪ್ಪಷ್ಟಾಗಿದೆ. ಸ್ವಲ್ಪವೂ ನೀರಿನಂಶ ಇರಬಾರ್ದು. ತಣ್ಣಗಾದ ಮೇಲೇ ಉಂಡೆ ಕಟ್ಕೊಳ್ಳುವಂಥದ್ದು. ಈ ರೀತಿಯಲ್ಲಿ ಚೆನ್ನಾಗಿ ತಳ ಬಿಟ್ಟು ಬರಬೇಕು. ಇದನ್ನು ತಣ್ಣಗಾಗಲು ಬಿಡೋಣ, ಆಮೇಲಿಂದ ಉಂಡೆ ಕಟ್ಕೊಳ್ಳುವಂಥದ್ದು. ಈ ರೀತಿಯಲ್ಲಿ ನಮ್ಮ ಮಾವಿನಕಾಯಿ ಸ್ವೀಟ್ ತಣ್ಣಗಾಗಿದೆ. ಇವಾಗ ಇದನ್ನು ಉಂಡೆ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ತಗೊಂಡು ಈ ರೀತಿಯಲ್ಲಿ ಉಂಡೆ ಕಟ್ಕೊಳ್ಳುವಂಥದ್ದು.
ನೋಡಿ, ಲಡ್ಡು ಥರ ಉಂಡೆ ರೆಡಿಯಾಗಿದೆ. ಒಂದೇ ಕೈಯಲ್ಲಿ ಕಟ್ಕೊಳ್ಳುವಂಥದ್ದು ನೋಡಿ. ಎಲ್ಲವನ್ನು ಇದೇ ಥರ ಮಾಡ್ಕೊಳ್ಳೋಣ. ತುಂಬ ರುಚಿ ಇರುತ್ತೆ ಇದು. ಫ್ರಿಜ್ಜಲ್ಲಲ್ಲದೆ ಹೊರಗಡೆ ಇಟ್ಟರೆ ಒಂದು ತಿಂಗಳವರೆಗೂ ಹಾಳಾಗಲ್ಲ. ಫ್ರಿಜ್ಜಲ್ಲಾದರೆ 4ರಿಂದ 5 ತಿಂಗಳಿಟ್ಟು ತಿನ್ಬೋದು. ನಿಮ್ಮ ಸಹಕಾರ ಪ್ರೋತ್ಸಾಹ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಯಾಕೆಂತ ಹೇಳಿದರೆ ನೀವು ಟೈಮ್ ಮಾಡಿಕೊಂಡು ನನ್ನ ವಿಡಿಯೋನ ವಾಚ್ ಮಾಡೋದಕ್ಕೆ. Thank you, thank you so much.